ಹಲೋ ಗೈಸ್, ನಮಸ್ತೆ. ಪ್ರಕೃತಿ ಸೊಬಗು ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನನ್ನ ಮನೆಯ ತೋಟದಲ್ಲಿ ಬೆಳೆಸಿದಂತಹ ಪಪ್ಪಾಯ ಗಿಡದ ಬಗ್ಗೆ ಮಾಹಿತಿಯನ್ನು ನೀಡಲು ಬಯಸುತ್ತೇನೆ. ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋಗಾಗಿ ಬೆಲ್ ಐಕನ್ ಒತ್ತಿ. ನೋಡಿ, ಇದು ದೇಶೀಯ ಪಪ್ಪಾಯ ಗಿಡ, ಸಾವಯವವಾಗಿ ಬೆಳೆದ ಪಪ್ಪಾಯ ಗಿಡ. ನಮಗೆಲ್ಲರಿಗೂ ತಿಳಿದಿದೆ, ಪಪ್ಪಾಯ ಆರೋಗ್ಯಕ್ಕೆ ಬಹಳ ಉಪಯುಕ್ತವಾದಂತಹ ಹಣ್ಣಾಗಿದೆ. ಈ ಪಪ್ಪಾಯ ಹಣ್ಣಿನಲ್ಲಿ ವಿಟಮಿನ್ ಎ, ಇ, ಸಿ ಹಾಗೂ ಪೊಟ್ಯಾಷಿಯಂ ಅಂಶ ಹೆಚ್ಚು ಇದ್ದು ನಮ್ಮ ಆರೋಗ್ಯ ಚೆನ್ನಾಗಿ ಇರಲು ಕಾಪಾಡುತ್ತದೆ. ಹೀಗೆ ನಮ್ಮ ಸ್ಕಿನ್ ಸ್ಕಿನ್ನಿಗೆ ಹಾಗೂ ಕೂದಲಿಗೆ ಕೂಡ ಪಪ್ಪಾಯ ಹಣ್ಣು ಬಹಳ ಪ್ರಯೋಜನಕಾರಿಯಾಗಿದೆ. ಪಪ್ಪಾಯಿಯ ಎಲೆ ಡೆಂಗ್ಯೂ ಹಾಗೂ ಕ್ಯಾನ್ಸರ್ ಕಾಯಿಲೆಗೆ ಪ್ರಯೋಜನಕಾರಿಯಾಗಿದೆ. ಪಪ್ಪಾಯದಲ್ಲಿ ಪಪ್ಪಾಯಿನಿ ಎಂಬ ಅಂಶ ಇದ್ದು ಜೀರ್ಣಿಸಿಕೊಳ್ಳುವ ಅಂಶ ಇದಕ್ಕೆ ಇದೆ. ಪಪ್ಪಾಯಿ ಕಾಯಿ ಇರುವಾಗ ಇದರ ಬೀಜವನ್ನು ಉಪಯೋಗಿಸಿದರೆ ಲಿವರ್ ಸಮಸ್ಯೆಯನ್ನು ಕೂಡ ದೂರ ಮಾಡಲು ಸಾಧ್ಯವಾಗುತ್ತದೆ. ಹಾಗೆಯೇ ಈ ಪಪ್ಪಾಯ ಹಣ್ಣಿನಲ್ಲಿ ಕಣ್ಣಿನ ಸಮಸ್ಯೆಗೆ ಹಾಗೂ ದೇಹದ ಬೊಜ್ಜನ್ನು ಕರಗಿಸಲು ಕೂಡ ಈ ಹಣ್ಣು ಬಹಳ ಪ್ರಯೋಜನಕಾರಿಯಾಗಿದೆ. ನೋಡಿ, ಇಲ್ಲಿ ಕಾಣುವಂಥ ಇನ್ನೊಂದು ತಳಿಯ ದೇಶೀಯ ಪಪ್ಪಾಯ ಕಾಯಿಗಳು ಗಿಡದಲ್ಲಿ ತುಂಬ ಇವೆ. ಈ ಗಿಡಗಳನ್ನು ನಾನು ನೆಟ್ಟಿರುವುದಿಲ್ಲ, ಬದಲಾಗಿ ಅಲ್ಲಿಯೇ ಬೀಜ ಬೆಳೆದು ತನ್ನಷ್ಟಕ್ಕೆ ಬೆಳೆದಂತಹ ಈ ಗಿಡಗಳಾಗಿವೆ. ಆದುದರಿಂದ ಈ ಪಪ್ಪಾಯ ಗಿಡಗಳಿಗೆ ಅಷ್ಟೊಂದು ಆರೈಕೆ ಬೇಕು ಅಂತಿಲ್ಲ, ನೀರಿನ ಅಂಶ ಕೂಡ ಜಾಸ್ತಿ ಬೇಕು ಅಂತಿಲ್ಲ. ನೋಡಿ, ಇನ್ನೊಂದು ತಳಿಯ ಪಪ್ಪಾಯ ಗಿಡ. ಇಲ್ಲಿ ಕಾಣುವಂತಹ ಈ ಪಪ್ಪಾಯ ಗಿಡ ಹೈಬ್ರಿಡ್ ತೈವಾನ್ ಪಪ್ಪಾಯ ಅಂತ ಈ ಪಪ್ಪಾಯವನ್ನು ಕರೆಯುತ್ತಾರೆ. ನೋಡಲು ಬಹಳ ಸೊಗಸಾಗಿದೆ. ಇದರ ಬಣ್ಣ ಹಳದಿಯಾಗಿದ್ದು ಇದು ಕಾಯಿ ಪಪ್ಪಾಯ ಆಗಿರುತ್ತದೆ. ಈ ಪಪ್ಪಾಯ ಹಣ್ಣು ಹಣ್ಣಾಗುವಾಗ ಆರೆಂಜ್ ಬಣ್ಣಕ್ಕೆ ಬದಲಾಗುತ್ತದೆ. ಆದರೆ ದೇಶೀಯ ಪಪ್ಪಾಯಕ್ಕೆ ಹೋಲಿಸಿದರೆ ಈ ಪಪ್ಪಾಯ ಹಣ್ಣು ಅಷ್ಟೊಂದು ರುಚಿಕರವಾಗಿಲ್ಲ. ನೋಡಲು ಮಾತ್ರ ಸೊಗಸಾಗಿದ್ದು ನಮ್ಮ ದೇಶೀಯ ಪಪ್ಪಾಯನೇ ಬಹಳ ರುಚಿಕರವಾಗಿರುತ್ತದೆ. ಈ ಪಪ್ಪಾಯ ಗಿಡಕ್ಕೆ ಸುಮಾರು ನಾಲ್ಕು ವರ್ಷಗಳು ಆದವು. ಬಹಳಷ್ಟು ಹಣ್ಣುಗಳು ಈ ಗಿಡದಲ್ಲಿ ಆಗಿವೆ.
ನೋಡಲು ಕೂಡ ಬಹಳ ಆಕರ್ಷಣೀಯವಾಗಿದೆ. ನೀವು ಕೂಡ ಇಂತಹ ಪಪ್ಪಾಯ ಗಿಡವನ್ನು ನಿಮ್ಮ ಮನೆಯ ತೋಟದಲ್ಲಿ ಬೆಳೆಸಿ ರಾಸಾಯನಿಕ ಮುಕ್ತ ಹಣ್ಣನ್ನು ಸೇವಿಸಿ ಎಂದು ಹೇಳುತ್ತಾ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ.